ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಎಷ್ಟು ಚೆನ್ನಾಗಿರುವಂಥ ಬ್ಯಾಂಗಲ್ ತೋರಿಸ್ತಾ ಇದ್ದೇನೆ ನೋಡಿ. ಮ್ಯಾಟ್ ಬ್ಯಾಂಗಲ್ಸನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಸಖತ್ತಾಗಿದೆ ನೋಡಿ, ಅಷ್ಟೇ ಕ್ಯೂಟಾಗಿ ಕೂಡ ಇದೆ ನೋಡಿ. ಇದರಲ್ಲಿ ಯೂನಿಕ್ ಕಲರ್ ಇದೆ, ಮಲ್ಟಿ ಕಲರ್ ಕೂಡ ಇದೆ ನೋಡಿ. ಮೆರೂನ್ ಕಲರು ಮತ್ತು ವೈಟ್ ಕಲರು ಮತ್ತು ಗ್ರೀನ್ ಕಲರು ಮತ್ತು ಚಾಕ್ಲೇಟ್ ಕಲರ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ. ಯಾಕಂದರೆ ಇದು ಕಡಿಮೆ ಇರೋದು ನೋಡಿ. ನೀವು ಬೇಗ ಬೇಗ ಪರ್ಚೇಸ್ ಮಾಡಿದರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಥರದ ಡಿಸೈನ್ಸು ಸಿಗೋದಿಲ್ಲ, ಈ ಥರ ಕಲರ್ಸು ಸಿಗೋದಿಲ್ಲ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಒಂದೊಂದು ಕಡೆ ಒಂದೊಂದು ಬ್ಯಾಂಗಲ್ಸ್ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಅಷ್ಟು ಬೇಕಾದ್ರೆ ಅಷ್ಟನ್ನು ಪರ್ಚೇಸ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಎರಡೇ ಬೇಕಂದರೆ ನೀವು ಎರಡೂ ಕೂಡ ಪರ್ಚೇಸ್ ಮಾಡ್ಕೋಬೋದು. ಅಮೌಂಟ್ ಕೊಟ್ಟಿದ್ದೀನಿ. ಇದು ಫೋರ್ ಹಂಡ್ರೆಡ್ ರುಪೀಸ್ ಬರುತ್ತೆ ನೋಡಿ, ಟೂ ಬ್ಯಾಂಗಲ್ ಸೇರಿಸಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ನೀವು ಆರ್ಡ್ರ್ ಕೂಡ ಮಾಡ್ಕೋಬೋದು. ಸೆಂಟ್ರಲ್ಲಿ ಒಂಥರ ನೋಡಿ ಫ್ಲವರ್ ಡಿಸೈನ್ ಹಾಕಿರೋದ್ರಿಂದ ತುಂಬ ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ಸ್ಕ್ವೇರ್ ಟೈಪಲ್ಲಿ ಕೊಟ್ಟಿದ್ದಾರೆ, ತುಂಬ ಕ್ಯೂಟ್ ಆಗಿದೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇವಲ್ಲ, ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬಹುದು. ಏಕೆಂದರೆ ಯೂನಿಕ್ ಕಲರ್ ಇರೋದು ತುಂಬ ಕ್ಯೂಟ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಟೂ ಗ್ರಾಮ್ ಗೋಲ್ಡಲ್ಲಿರುವಂತಹ ನಾನು ಜುಮ್ಕ ತೋರಿಸ್ತಿದ್ದೆ ನೋಡಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿದಾವಲ್ಲ, ತುಂಬ ಚೆನ್ನಾಗಿದೆ. ಟೂ ಗ್ರಾಮ್ ಗೋಲ್ಡಲ್ಲಿ ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಕ್ಯೂಟ್ ಆಗಿದೆ ನೋಡಿ. ವೈಟು ಮತ್ತು ಮೆರೂನ್ ಕಲರ್ ಇದೆ ನೋಡಿ, ಗ್ರೀನು ಮತ್ತು ಮೆರೂನ್ ಕಲರ್ ಇದೆ, ಮತ್ತು ಬಂದ್ಬಿಟ್ಟು ವೈಟು ಮತ್ತು ಗ್ರೀನ್ ಕಲರ್ ಇದೆ ನೋಡಿ. ನಿಮ್ಗೆ ಯಾವ ಕಲರ್ ಬೇಕಲ್ಲ ಆ ಕಲರ್ ನೀವು ಸ್ಕ್ರೀನ್ ಶಾಟ್ ಹಾಕಿಬಿಟ್ಟು ವಾಟ್ಸಪ್ಪಲ್ಲಿ ಆರ್ಡ್ರ್ ಕೂಡ ಮಾಡ್ಕೋಬೋದು ನೋಡಿ. ಎಷ್ಟು ಸಖತ್ತಾಗಿದೆ ಡಿಸೈನ್ಸ್ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಮೆರೂನು ಮತ್ತು ಗ್ರೀನ್ ಕಲರ್ ಸ್ಟೋನ್ನ ಯೂಸ್ ಮಾಡಿದ್ದಾರೆ, ತುಂಬ ಸಖತ್ತಾಗಿರುತ್ತೆ. ಗೋಲ್ಡಿಗೆ ಏನು ಸ್ಟೋನ್ ಯೂಸ್ ಮಾಡಿರ್ತಾರಲ್ಲ ಅದಕ್ಕೆ ಇವನು ಕೂಡ ಯೂಸ್ ಮಾಡಿರ್ತಾರೆ ನೋಡಿ ಫ್ರೆಂಡ್ಸ್. ಒಂದು ಪೇರ್ ಜುಮ್ಕ ಬಂದ್ಬಿಟ್ಟು ತ್ರೀ ಫಿಫ್ಟಿ ರುಪೀಸ್ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿದೆ, ತುಂಬ ಕ್ಯೂಟ್ ಆಗಿದೆ ಅಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕಂದ್ರೆ ಟೂ ಗ್ರಾಮ್ ಗೋಲ್ಡಲ್ಲಿ ಈ ಥರ ಸ್ಮಾಲ್ ಆಗಿರುವಂಥ ಜುಮ್ಕ ತುಂಬ ಕಡಿಮೆ ಸಿಗೋದು ನೋಡಿ. ಎಷ್ಟು ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ ಕೂಡ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಲ್ಲ, ನೀವು ಆರ್ಡರ್ ಮಾಡಿ ಕಾಂಟ್ಯಾಕ್ಟ್ ಕೂಡ ಮಾಡಿಕೊಂಡು ಎನ್ಕ್ವೈರಿ ಕೂಡ ಮಾಡ್ಕೋಬೋದು ನೀವು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು ನೋಡಿ ನಾನು ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ಚೆನ್ನಾಗಿರುವಂಥ ಇಯರಿಂಗ್ಸ್ ತೋರಿಸ್ತಾ ಇದ್ದೆ ನೋಡಿ. ಇದಕ್ಕೆ ಜೆ ಟಾಪ್ಸ್ ಕೂಡ ಅಂತ ಹೇಳ್ತಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಇದರಲ್ಲಿ ನೋಡಿ. ವೈಟು ಮತ್ತು ಆರೆಂಜ್ ಕಲರು ಮತ್ತು ಗ್ರೀನ್ ಕಲರ್ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ತುಂಬ ಕ್ಯೂಟ್ ಆಗಿದೆ ನೋಡಿ ಫ್ರೆಂಡ್ಸ್. ಹಿಂದೆ ಬಂದ್ಬಿಟ್ಟು ಥ್ರೆಡ್ ಕೂಡ ಇದೆ, ಪುಷಪ್ ಟೈಪ್ ಇಲ್ಲ. ನಿಮಗೆ ಎಷ್ಟು ಕ್ಯೂಟಾಗಿ ಕಾಣುತ್ತೆ, ಚಿಕ್ಕ ಮಕ್ಕಳಿಗೆ ಹಾಕೋದು ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ದೊಡ್ಡವರು ಕೂಡ ರೆಗ್ಯುಲರಾಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು ಇಯರಿಂಗ್ಸ್ನ, ತುಂಬ ಕ್ಯೂಟ್ ಆಗಿದೆ. ಒನ್ ಗ್ರಾಮ್ ಗೋಲ್ಡಲ್ಲಿ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್, ಒನ್ ಪೇರಿಗೆ ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬಹುದು. ಏಕೆಂದರೆ ಈ ಚೆನ್ನಾಗಿರುವಂಥ ಕಲರ್ಸ್ ತುಂಬ ಕ್ಯೂಟ್ ಆಗಿದೆ ಅಲ್ಲ, ಸ್ಮಾಲ್ದಲ್ಲ ಈ ಕಡೆ ದೊಡ್ಡದಲ್ಲ ಅಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ನಮ್ಮ ಮಂಗಳಸೂತ್ರ ತೋರಿಸ್ತಾ ಇದ್ದೀನಿ ನೋಡಿ. ಡಬಲ್ ಡಿಸೈನಲ್ಲಿ ತೋರಿಸ್ತಾ ಇದ್ದೀನಿ. ಆ ಕಡೆ ಬಂದ್ಬಿಟ್ಟು ತ್ರೀ ಮಾಂಗಲ್ಯ ಇದೆ, ಈ ಕಡೆ ಬಂದ್ಬಿಟ್ಟು ಟೂ ಮಾಂಗಲ್ಯ ಇದೆ ನೋಡಿ ಫ್ರೆಂಡ್ಸ್. ತುಂಬ ಕ್ಯೂಟ್ ಆಗಿದೆ. ಇದು ಬಂದ್ಬಿಟ್ಟು ನೋಡಿ ಕೆಳಗಡೆ ಒಂಥರ ರೆಕ್ಟ್ಯಾಂಗಲಲ್ಲಿ ಗೋಲ್ಡ್ ಇದನ್ನು ಹಾಕಿದ್ದಾರೆ. ಆಮೇಲೆ ಕರಿಮಣಿನ ಟೂ ಟೂ ಕರಿಮಣಿ ಹಾಕಿಬಿಟ್ಟು ಸೆಂಟ್ರಲ್ಲಿ ಒಂದು ಗೋಲ್ಡ್ ಪಾಲ್ಸ್ ಹಾಕಿದ್ದಾರೆ ನೋಡಿ.
ಇದು ಬಂದ್ಬಿಟ್ಟು ಟ್ವೆಂಟಿ ಏಯ್ಟ್ ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ಟ್ವೆಂಟಿ ಏಯ್ಟ್ ಇಂಚಸ್ ಇರೋದು ನೋಡಿ, ಎಷ್ಟು ಸಖತ್ತಾಗಿದೆ. ಒನ್ ಗ್ರಾಮ್ ಗೋಲ್ಡಲ್ಲಿ ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ನಿಮ್ಮ ಕ್ಯಾಪ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ತೋರಿಸಿದೆ, ಎಂಡಿಂಗ್ ಫಿನಿಶಿಂಗು. ಇದು ರಿಮೂವಬಲ್ ಕೂಡ ಇದೆ ನೋಡಿ. ನೀವು ಬೇರೆದಕ್ಕೂ ಹಾಕೋಬೇಕಾದ್ರೆ ನೀವು ಬೇರೆದಕ್ಕೂ ಹಾಕೋಬೋದು ನೋಡಿ, ಸಿಂಗಲ್ ಚೈನಿಗೂ ಕೂಡ ಹಾಕೋಬೋದು. ಇದನ್ನು ಇವತ್ತು ತೋರಿಸ್ತಾ ಇರೋದು ಡಬಲ್ ಚೈನ್ ಇರೋದು ನೋಡಿ. ಯಾಕಂದರೆ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ತೌಸಂಡ್ ರುಪೀಸ್ ನೋಡಿ. ಒನ್ ಪೇರ್ಗೆ ತೌಸಂಡ್ ರುಪೀಸ್, ತುಂಬ ಸಖತ್ತಾಗಿದೆ. ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಈ ಥರ ಮಾಂಗಲ್ಯ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗೋದು ಕಡಿಮೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಲ್ಲ, ಬೇಗ ಬೇಗ ಪರ್ಚೇಸ್ ಮಾಡಿ, ತುಂಬ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ಜೇಡರ ಹಾರ ತೋರಿಸ್ತಾ ಇದೆ ನೋಡಿ ನಾನು. ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಕೆಳಗಡೆ ಪೆಂಡೆಂಟ್ ಇದೆಲ್ಲ ತುಂಬ ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಜೇಡ್ರ ಸರ ಅಂತಲೇ. ವಿತ್ ಇಯರಿಂಗ್ಸ್ ಕೂಡ ಇದೆ ನೋಡಿ. ಗ್ರೀನ್ ಸ್ಟೋನ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತದೆ. ಗ್ರೀನ್ ಫಾಲ್ಸ್ ಹಾಕಿರೋದ್ರಿಂದ ಸೆಂಟ್ರಲ್ ಸೆಂಟ್ರಲ್ಲಿ ಒಂಥರ ಬ್ಲ್ಯಾಕ್ ಮ ಕ್ರಿಸ್ಟಲ್ ಬೀಡ್ಸ್ ಹಾಕಿ ತುಂಬ ಕ್ಯೂಟಾಗಿ ಕಾಣ್ತಿದೆ ನೋಡಿ. ಎಷ್ಟು ಕ್ಯೂಟ್ ಅಂದರೆ ತುಂಬ ಸಖತ್ತಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಏಯ್ಟ್ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಟ್ವೆಂಟಿ ಫೋರ್ ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ಸೆಂಟ್ರಲ್ಲಿ ಒಂದು ಮೆರೂನ್ ಕಲರ್ ಸ್ಟೋನ್ ಹಾಕಿರೋದು ತುಂಬ ಕ್ಯೂಟಾಗಿ ಕಾಣ್ತಿದೆ. ಆ ಕಡೆ ಈ ಕಡೆ ಏನು ಮಾಡಿದ್ರೆ ವೈಟ್ ಸ್ಟೋನ್ ಹಾಕಿದ್ದಾರೆ. ಕೆಳಗಡೆ ಎಲ್ಲ ಗ್ರೀನ್ ಗ್ರೀನ್ ಎಲ್ಲ ಫಾಲ್ಸ್ ಹಾಕಿದಾರಲ್ಲ, ತುಂಬ ಕ್ಯೂಟ್ ಆಗಿದೆ. ಥ್ರೆಡ್ ಕೂಡ ಗ್ರೀನೆಲ್ಲ ಇದೆ ನೋಡಿ. ನೀವು ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೆ, ಬೇಗ ಬೇಗ ಪರ್ಚೇಸ್ ಮಾಡಿ. ಟ್ವೆಂಟಿ ಫೋರ್ ಇಂಚಸ್ ಇದೆ. Thank you.